ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Bengaluru ಇನಲ್ಲಿ ಭಾರೀ ಗಾಳಿ ಸಹಿತ ಮಳೆ, ವಿದ್ಯುತ್ ವ್ಯತ್ಯಯ. ಹೌದು, ನಿನ್ನೆ ಮಳೆ ನೆನೆಸ್ಕೊಂಡ್ರೆ ನಿಜಕ್ಕೂ ಒಂದ್ ರೀತಿಲಿ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಇನ್ನೊಂದ್ ರೀತಿಲಿ ಎಲ್ಲರಿಗೂ ತುಂಬಾನೇ ತೊಂದರೆ ಆಗಿದೆ. ಇನ್ನು ನಗರದಲ್ಲಿ ಸೋಮವಾರ ರಾತ್ರಿ ಗುಡುಗು, ಭಾರೀ ಗಾಳಿ ಸಹಿತ ಭರ್ಜರಿ ಮಳೆ ಸುರಿದಿದೆ. ಗಾಳಿಗೆ ಹಲವೆಡೆ ಮರದ ಕೊಂಬೆಗಳು ಬಿದ್ದಿದ್ರೆ ಇನ್ನು ಕೆಲವೆಡೆ ರಸ್ತೆ ಪೂರ್ತಿ ನೀರಿನಲ್ಲಿ ಮುಳುಗಿದೆ. ಮಳೆಯಿಂದ ಜನ ವಿದ್ಯುತ್ ವ್ಯತ್ಯಯ ಕೂಡ ಅನುಭವಿಸಿದ್ರು. ಮುಂಗಾರು ಪೂರ್ವ ಮಳೆ Bengaluru ನ್ನ ಹಿಂಡಿ ಹಿಪ್ಪೆ ಮಾಡ್ ಹಾಕ್ತಾ ಇದೆ. ನಗರದಲ್ಲಿ ಭರ್ಜರಿ ಮಳೆ ಆಗ್ತಾ ಇದೆ. ಇನ್ನು ಕೆಲವೆಡೆ ಮರದ ಕೊಂಬೆಗಳು ಬಿದ್ದು ಹಾಗೂ ಮಳೆಯಿಂದಾಗಿ ಹಲವು ಪ್ರದೇಶಗಳಲ್ಲಿ ಎರಡು ಮೂರು ಗಂಟೆ ವಿದ್ಯುತ್ ವ್ಯತ್ಯಯ ಆಗಿತ್ತು. ಸೋಮವಾರ ಪ್ರಮುಖವಾಗಿ ರಾಜ್ಮಹಲ್ ಗುಟ್ಹಳ್ಳಿಯಲ್ಲಿ ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್, ರಾಜಾಜಿನಗರದಲ್ಲಿ ಎಂಬತ್ತಾರು ಮಿಲಿಮೀಟರ್, ದಯಾನಂದ ನಗರದಲ್ಲಿ ಐವತ್ತೆರಡು ಮಿಲಿಮೀಟರ್ ಹಾಗೂ ಚಿಕ್ಕನಹಳ್ಳಿಯಲ್ಲಿ ಐವತ್ತು ಮಿಲಿಮೀಟರ್ ಮಳೆಯಾಗಿರುವುದು ವರದಿಯಾಗಿದೆ. ಹಾಗೆ ನಗರದ ಸರಿಸುಮಾರು ಎಲ್ಲಾ ಭಾಗಗಳಲ್ಲೂ ಸೋಮವಾರ ರಾತ್ರಿ ಮಳೆಯಾಗಿದೆ. ಕೆಲವೆಡೆ ಮಳೆಯಿಂದಾಗಿ ರಸ್ತೆಯಲ್ಲಿ ನೀರು ಹರಿದಿದೆ. ಇನ್ನು ಕೆಲವೆಡೆ ಚರಂಡಿಗಳು ಬ್ಲಾಕ್ ಆಗಿ ರಸ್ತೆ ಮೇಲೆಲ್ಲ ನೀರು ನಿಂತಿತ್ತು. ಇದರಿಂದ ವಾಹನ ಸವಾರರು ಸಿಕ್ಕಾಪಟ್ಟೆ ತೊಂದರೆಯನ್ನ ಅನುಭವಿಸಿದ್ದಾರೆ. ಇನ್ನು ಹಲವು ಕಡೆಗಳಲ್ಲಿ ಮರದ ಕೊಂಬೆಗಳು ನೆಲಕ್ಕುರುಳಿದ್ದು ಇದರಿಂದ ಕೆಲವೆಡೆ Traffic Jam ಕೂಡ ಉಂಟಾಗಿದೆ. ಭಾರೀ ಗಾಳಿಯಿಂದ ವಾಹನಗಳ ಮೇಲೆ ಕೊಂಬೆಗಳು ಬಿದ್ದು ಒಂದಷ್ಟು ಹಾನಿ ಕೂಡ ಸಂಭವಿಸಿದೆ. ವಯಾಲಿ ಕಾವಲ್ನಲ್ಲಿ ಮಿನಿ ಬಸ್ ಮೇಲೆ ಕೊಂಬೆ ಬಿದ್ದಿದ್ರಿಂದ ಬಸ್ಸಿಗೆ ಹಾನಿಯಾಗಿದೆ. ವಿಜಯನಗರದಲ್ಲಿ ರಸ್ತೆ ಮೇಲೆ ಮರದ ಗೆಲ್ಲು ಬಿದ್ದು ವಾಹನ ಸಂಚಾರಕ್ಕೂ ಅಡ್ಡಿಯಾಯಿತು. ಕೆಲವು ಕೊಂಬೆಗಳನ್ನ BBMP ಯ ಸಿಬ್ಬಂದಿಗಳು ರಾತ್ರಿಯೇ ತೆರವುಗೊಳಿಸಿದ್ರು. ಸೊ ಸೋಮವಾರ ಬಿದ್ದ ಮಳೆಯಿಂದ ಇಷ್ಟೆಲ್ಲ ಅನಾಹುತ ಸಂಭವಿಸಿದೆ. ಇನ್ನು ಇದೇ ರೀತಿ ಮಳೆ ಆಗ್ತಾ ಇದ್ರೆ ಇನ್ನೆಷ್ಟು ಅನಾಹುತಗಳಾಗುತ್ತೋ ಗೊತ್ತಿಲ್ಲ. ಆದ್ರೆ ಮಳೆ ಬಂದ್ರೆ ನಿಜಕ್ಕೂ ಒಳ್ಳೇದು, ಯಾಕಂದ್ರೆ ತುಂಬಾ ಜನ ನೀರಿಲ್ದೆ ಒದ್ದಾಡ್ತಾ ಇದ್ದಾರೆ. ಬಟ್ ಈಗ ಮಳೆ ಆಗ್ತಾ ಇರೋದು ನೋಡ್ತಾ ಇದ್ರೆ ಇದೊಂಥರ ಅತಿವೃಷ್ಟಿ ಅನಾವೃಷ್ಟಿ ಅಂತಾರಲ್ಲ, ಹಾಗಾಗ್ಬಿಟ್ಟಿದೆ. ಮಳೆ ಬಂದ್ರೆ ಈ ತರ, ಇಲ್ಲ ಅಂದ್ರೆ ಬರೋದೇ ಇಲ್ಲ. ಒಟ್ನಲ್ಲಿ ಎಲ್ಲಾ ಕಡೆ ಮಳೆ ಬೀಳ್ತಾ ಇದ್ರೆ ಆದಷ್ಟು ಬರಗಾಲವನ್ನಂತೂ ಹೋಗಿಸಬಹುದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಹಾಗೆ ನಿನ್ನೆ ಬಿದ್ದ ಮಳೆಯಿಂದ ನಿಮ್ಗೆಲ್ಲ ಏನಾದ್ರೂ ತೊಂದರೆ ಆಗಿದ್ಯಾ? ಎಲ್ಲದನ್ನು ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.